ಹಾಯ್ ಹಲೋ ವೀಕ್ಷಕರೇ, golden ratan vehicle ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹ್ಞೂ.
ಹಾಂ ಸರ್, ಕಾರ್ ಗಾಡಿ ಹಾಕಿದ್ರಲ್ಲ?
ಹೇಳಿ ಸರ್. ಹಾಂ ಸರ್, ಎರಡು ಸಾವಿರದ ಹದಿನಾರು ಹಾಕಿದ್ದೀನಿ, Eco Sports.
Okay.
Titanium top end ಗಾಡಿ.
ಹಾಂ ಹಾಂ.
ಬಸ್ ಸ್ಟ್ಯಾಂಡ್ ಬಟನ್ ಸ್ಟಾರ್ಟ್ ಬರ್ತದೆ ಅದು.
ಓಕೆ.
ಸರ್, ಒಂದು ಮೂವತ್ತೇಳು ಇದೆ ಅದು.
ಒಂದು ಲಕ್ಷದ ಮೂವತ್ತು ಸಾವಿರ ಹೊಡೈತೆ ರೀ ರನ್ನಿಂಗು?
ಹಾಂ ಹಾಂ, ರನ್ನಿಂಗು ಶೋರೂಮ್ ಹಿಸ್ಟ್ರಿ ಇದೆ ಗಾಡಿ.
ಮಾಡಲ್? ಹಾಂ ಹಾಂ.
ಹಾಂ, ವೈಟ್ ಕಲರು ಗಾಡಿ ತುಂಬ ಚೆನ್ನಾಗಿದೆ.
ಓಕೆ, ಮಾಡಲ್ ರೀ ಸರ?
ಇನ್ಸೂರೆನ್ಸ್ ಎರಡು ಸಾವಿರದ ಹದಿನಾರು, singal woner ಗಾಡಿ ಅದು.
ಸಿಂಗಲ್ ಓನರ್ದಾಗ ಐತೆ ರೀ?
ಹಾಂ.
Okay, tyre condition?
ತುಂಬ ಟೈರ್ ಗೀರ್ ಎಲ್ಲ ಚೆನ್ನಾಗಿದೆ ಸರ್, ಗಾಡಿ ತುಂಬ ಚೆನ್ನಾಗಿದೆ.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ ಟೈರ್ ಸಂಗಟು ಗಾಡಿ ಸಂಗಟು?
ಎಲ್ಲ ಎಲ್ಲ ಇದೆ, ಎಲ್ಲ ಇದೆ ನೋಡಿ. ಪ್ರತಿಯೊಂದು ಫೋಟೋ ಹಾಕಿದ್ದೀನಿ ನಿಮಗೆ.
ಹಾಂ.
ಮೀಟ್ರ್ ಫೋಟೋಯಿಂದ ಹಿಡ್ದು ಎಲ್ಲ ಪ್ರತಿಯೊಂದು ಬೀಗದ ಫೋಟೋ ಹಾಕಿದ್ದೀನಿ, ಆರ್ ಸಿ ಕಾರ್ಡು ಹಾಕಿದ್ದೀನಿ.
ಓಕೆ, ಇವಾಗ ಬಟನಲ್ಲಿ ಚಾಲು ಆಗುತ್ತಾ ಗಾಡಿ ಇದು?
ಹಾಂ, ಬಟನ್ ಸ್ಟಾರ್ಟು ಅದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, F C insurance?
Running running ಇದೆ, ಎಲ್ಲ ರನ್ನಿಂಗ್, ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ.
ಓಕೆ ಸರ್, ಇನ್ಸೂರೆನ್ಸ್ ಎಲ್ಲಿ ಮಟ್ಟ ಇದೆ ಸರ್ ಇದು?
ಇನ್ಸೂರೆನ್ಸೂ ಅದು ನೋಡಿ, ಒಂದು ಎರಡು ನಾಲ್ಕು ತಿಂಗಳು ಇರ್ಬೋದು, ನಾಲ್ಕೈದು ತಿಂಗಳು ಇರ್ಬೋದು.
ಹಾಂ ಹಾಂ, ಓಕೆ.
ಹ್ಞೂ. ಹಾಂ,
ನಿಮ್ಮ ಗಾಡಿಗೆ ಇಂಟೀರಿಯರ್ ಏನು ಬರುತ್ತೆ ಸರ್?
ಎಲ್ಲ ಪ್ರತಿಯೊಂದು ಫೋಟೋ ಹಾಕಿದ್ದೀನಿ ನಾನು.
ಇಲ್ಲ, ಏನೇನು ಬರುತ್ತೆ ಅಂದ್ರೆ ನಮಗೆ ವರ್ತ್ ಆಗುತ್ತೆ, ಓಕೆನಾ, ಫೋಟೋ ಹಾಕಿರೋದು, ಯಾಕಂದ್ರೆ ನೋಡ್ತಾ ಇರ್ತಾರಲ್ಲ ಜನ.
ಹಾಂ ಹಾಂ, A C, power steering, power window.
ಅವ್ರಿಗೂ. ಹಾಂ.
ಪ್ರತಿಯೊಂದು ಬರ್ತದೆ, ಏರ್ ಬ್ಯಾಗ್ ಬರ್ತದೆ.
ಓಕೆ, ಸೆಂಟ್ರಲ್ ಲಾಕು ಇರಬೇಕು, ಎಲ್ಲ ವರ್ಕಲ್ಲೇ ಇರೋದು ಇವಾಗ.
ಎಲ್ಲ ಎಲ್ಲ ಟೋಟಲ್, ಹಾಂ ಹಾಂ, full top end ಗಾಡಿ ಅಂದರೆ ಎಲ್ಲ ಬರುತ್ತೆ ಸರ್ ಅದ್ರಾಗೆ.
Top end vehicle ಇದು. ಓಕೆ ಸರ್, ಮೈಲೇಜ್ ಏನು ಕೊಡ್ತೀವಿ ಸರ್ ನಿಮ್ಮ ಕೈಯಲ್ಲಿ ಗಾಡಿ ಇದು?
ಮೈಲೇಜು ಅದನ್ನು ಗೊತ್ತಿಲ್ಲ ಸರ್, ನಾನು ಚೆಕ್ ಮಾಡಿಲ್ಲ.
ಓಕೆ, ಡೀಸೆಲ್ ರೇಟಾ ಪೆಟ್ರೋಲ್ ರೇಟಾ?
ಡೀಸೆಲ್ ಡೀಸೆಲ್ ಉಂಟು.
ಓಕೆ, ಗಾಡಿ ಆಕ್ಸಿಡೆಂಟು ರೀಪೇಂಟು ಡೆಂಟು ಕ್ರಾಸಸ್ ಟಿಂಕರಿಂಗ್ ಕೆಲಸ ಏನಿಲ್ಲ ಸರ್?
ಏನು ಏನೂ ಇಲ್ಲ, ಅದೇನಿಲ್ಲ ಸರ್, ಟಚಪ್ ಪಾಲಿಷ್ ಮಾಡಿರ್ತೀವಿ.
ಹಾಂ ಹಾಂ.
ಅಷ್ಟೇ, ಒರಿಜಿನಲ್ ಗಾಡಿ, ಶೋರೂಮ್ ಹಿಸ್ಟ್ರಿ ಇದೆ, ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ.
ಓಕೆ ಸರ್, ಏನು ಹೇಳತ್ತೆ ಸರ್ ರೇಟ್ ಇದಕ್ಕೆ?
ಸರ್, ಅದು ಫೈ ನೈಂಟಿ ಹೇಳ್ತಾ ಇದ್ದೀನಿ.
ಹಾಂ.
ಸಣ್ಣ ಪುಟ್ಟ ನೆಗೋಷಿಯಬಲ್ ಕೊಡ್ತೀನಿ.
ಸಣ್ಣ ಪುಟ್ಟ ನೆಗೋಷಿಯಬಲ್ ಅಂದ್ರೆ ಸರ್, ನಮ್ಮ ಕಡೆಯಿಂದ ಬಂದರೆ ಏನು ಮಾಡಿಕೊಡ್ತೀರಾ?
ಸರ್, ಒಂದು ಐದು ಅರವತ್ತಕ್ಕೆ ಕೊಡ್ತೀನಿ.
ಐದು ತೊಂಬತ್ತು ಹೇಳೋದಕ್ಕೆ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದರೆ ಐದು ಅರವತ್ತಕ್ಕೆ ಮಾಡಿಕೊಡ್ತೀರಾ?
ಹಾಂ ಹಾಂ.
ಓಕೆ, ಐದು ಅರವತ್ತು ಫೈನಲ್ ರೇಟ್ ಏನು ಸರ್? ಬಂದರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡ್ತೀರಾ?
ಹಾಂ, final final rate, final rate.
Final rate ಆಯ್ತು ನಿಮ್ಮದು ಐದು ಅರವತ್ತು?
ಹಾಂ ಹಾಂ ಹಾಂ.
ಓಕೆ ಸರ್, ತಮ್ಮ ಲೊಕೇಶನು?
ಇದು ತುಮಕೂರಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಬರಬೇಕು.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಂಬರ್, ಇದೇ number.
Okay sir, update ಮಾಡ್ತೀನಿ ನಮ್ಮ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಹಾಂ ಹಾಂ, okay okay.
Okay sir, thank you.
ಹಾಂ, thank you.